ನನ್ನ ಹೆಸರು ದಿವ್ಯಾ. ನಾವು ವೇದಾರಣ್ಯ ಅಗಸ್ತ್ಯಂಪಳ್ಳಿಯಲ್ಲಿದ್ದೀವಿ. ನಮ್ಮ ಯಜಮಾನರು ಡ್ರೈವರ್ ಆಗಿದ್ದಾರೆ. ನನಗೆ 15 ವರ್ಷದಿಂದ ಸೈನಸ್ ಪ್ರಾಬ್ಲಮ್ ಇತ್ತು. ಅದು ಹೇಗೆಂದರೆ ಮೂಗಲ್ಲಿ ನೀರು ಬರ್ತಾನೆ ಇರುತ್ತೆ. ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆದರೆ 10 ಗಂಟೆವರೆಗೂ ಬರ್ತಾನೆ ಇರುತ್ತೆ. ತುಂಬ ಸೀನ್ ಬರ್ತಾನೆ ಇರುತ್ತೆ, ಕಣ್ಣೆಲ್ಲ ಕೆಂಪಾಗ್ಬಿಡುತ್ತೆ. ನನಗೆ ಅದನ್ನ ಹೇಳೋಕ್ಕೆ ಆಗಲ್ಲ, ಅಷ್ಟು ನನ್ನ ಮೂಗಿಂದ ನೀರು ಬರ್ತಾನೆ ಇರುತ್ತೆ. ಅಷ್ಟು ಕರ್ಚಿಪ್ ಯೂಸ್ ಮಾಡ್ತಿದ್ದೆ, ಎಷ್ಟಂತ ಹೇಳೋಕ್ಕಾಗಲ್ಲ. ಒಂದು ಕರ್ಚಿಪ್ ಪೂರ್ತಿ ನೆಂದೋಗುತ್ತೆ, ಅಷ್ಟು ಶೀತ ಆಗಿರುತ್ತೆ.
ನನ್ನ ವೈಫು ಸೈನಸ್ ಪ್ರಾಬ್ಲಮಿಂದ ತುಂಬಾ ಕಷ್ಟಪಟ್ಲು. ಹೆಂಗೆ ಅಂತಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಬಟ್ಟೆ ತಗೋಬಾ ಹಂಗಂತ ಮತ್ತೆ ಮತ್ತೆ ಹೇಳ್ತಾನೆ ಇರೋಳು, ಬಟ್ಟೆ ತೆಕ್ಕೊಡಿ, ಬಟ್ಟೆ ತೆಕ್ಕೊಡಿ. ಹೊರಗಡೆ ಹೋಗ್ಬಿಟ್ಟು ಮುಖ ತೊಳೆದ್ರು ಹಂಗೆ ಆಗ್ಬಿಡೋದು. ಅವಳಿಗೆ ಬೆಳಗ್ಗೆ ಆಗ್ಬಿಟ್ರೆ ತುಂಬಾ ಕಷ್ಟ ಆಗ್ಬಿಡೋದು. ಮೂಗುರ್ಸಕ್ಕೆ ಅಂತ ಬಟ್ಟೆ ಕೊಡ್ತಾನೆ ಇರಬೇಕಾಯಿತು.
ಮಳೆಗಾಲ ಚಳಿಗಾಲದಲ್ಲಿ ನನಗೆ ತುಂಬ ಆಗೋದೇ ಇಲ್ಲ, ಅಷ್ಟು ಶೀತ ಆಗುತ್ತೆ. ಮಳೆಗಾಲದಲ್ಲಿ ನಾನು ಹೊರಗಡೆನೇ ಬರೋಕ್ಕಾಗಲ್ಲ. ಹಾಗೆ ಏನಾದರೂ ಕೂಲ್ ಡ್ರಿಂಕ್ಸ್ ಕುಡಿದ್ರೆ ಶೀತ ಆಗ್ಬಿಡುತ್ತೆ. ಹಾಗೆ ಏನಾದರೂ ತಲೆಗೆ ಸ್ನಾನ ಮಾಡಿದೆ ಅಂದರೆ ಶೀತ ಆಗ್ಬಿಡುತ್ತೆ. ಮಳೆಗಾಲದಲ್ಲಿ ನನಗೆ ಏನು ಮಾಡೋದಕ್ಕೂ ಆಗೋದಿಲ್ಲ. ನನಗೆ ಆ ಟೈಮಲ್ಲಿ ಕಂಟ್ರೋಲ್ ಮಾಡೋಕ್ಕಾಗದಷ್ಟು ಶೀತ ಆಗ್ಬಿಡುತ್ತೆ. ನಾನು ಟ್ಯಾಬ್ಲೆಟ್ ತಿಂದರೂ ಏನೂ ಸೆಟ್ ಆಗಿಲ್ಲ, ಅದರಿಂದ ಟ್ಯಾಬ್ಲೆಟ್ ತಿನ್ನೋದನ್ನೇ ಬಿಟ್ಬಿಟ್ಟೆ. ಅದಲ್ಲದೆ ನನಗೆ ಇನ್ನೊಂದು ಸಮಸ್ಯೆ ಇತ್ತು. ಅದೇನೆಂದರೆ ಕೈಯಲ್ಲಿರೋ ಈ ಮೂಳೆ ಹೊರಗಡೆ ಎದ್ದಿ ಕಾಣೋದು, ಅದು ತುಂಬ ನನಗೆ ನೋವು ಕೊಡೋದು. ಎಷ್ಟು ಪೇನ್ ಇರುತ್ತೆ ಅಂದರೆ ನನಗೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ, ನನಗೆ ಪಾತ್ರೆ ತೊಳೆಯೋಕ್ಕಾಗಲ್ಲ, ಚಿಕ್ಕ ವಸ್ತು ಆಗಲಿ ಒಂದು ಕೊಡನೂ ಎತ್ತಕ್ಕಾಗಲ್ಲ, ಯಾವ ಕೆಲಸನೂ ನನಗೆ ಮಾಡೋಕ್ಕಾಗಲ್ಲ. ಆ ನೋವು ನನಗೆ ಯಾವಾಗಲೂ ಇರೋದು. ಕೆಲವೊಂದು ಸಲ ತುಂಬ ಊದ್ಬಿಡ್ತು ಅಂದರೆ ನನಗೆ ಏನು ಎತ್ತಕ್ಕಾಗಲ್ಲ, ಒಂದು ಬಟ್ಲು ಒಂದು ಗ್ಲಾಸ್ ಕೂಡ ಎತ್ತಕ್ಕಾಗಲ್ಲ. ಅಷ್ಟ್ರ ಮಟ್ಟಿಗೆ ನನ್ನ ಕೈಯಲ್ಲಿ ಪೇನ್ ಇತ್ತು. ಹೀಗಿರುವಾಗ 2022ರಲ್ಲಿ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ನೋಡ್ತಿದ್ದೆ. ಆ ಕಾರ್ಯಕ್ರಮದಲ್ಲಿ ಸಾಕ್ಷಿಗಳನ್ನೆಲ್ಲ ನೋಡ್ತಾ ಇರಬೇಕಾದ್ರೆ ನನ್ನಲ್ಲಿ ಕೂಡ ತುಂಬ ನಂಬಿಕೆ ಹೆಚ್ಚಾಯಿತು. ಅಷ್ಟೇ ಅಲ್ಲ, ಆ ಸಮಯದಲ್ಲಿ ಮೋಹನ್ ಅಂಕಲು ದೇಶಕ್ಕೋಸ್ಕರ ಹೆಚ್ಚಾಗಿ ಪ್ರಾರ್ಥನೆ ಮಾಡಿ ಅನ್ನೋರು. ಆವಾಗ ನಾನು ನನ್ನನ್ನು ಕೂಡ ಒಪ್ಪಿಸ್ಕೊಟ್ಟೆ, ಏಸಪ್ಪ ನನ್ನ ದೇಶಕ್ಕಾಗಿ ಪ್ರಾರ್ಥನೆ ಮಾಡ್ತೀನಿ ಅಂತ. ಈ ಸೈನಸ್ ಪ್ರಾಬ್ಲಮಿಂದ ನನಗೆ ಬಿಡುಗಡೆ ಕೊಡಿ ಅಂತ ನಾನು ಹರಕೆ ಮಾಡಿ ಪ್ರಾರ್ಥನೆ ಮಾಡಿದೆ. ಆಮೇಲೆ ನನ್ನ ದೇಶಕ್ಕೋಸ್ಕರ ಪ್ರಾರ್ಥನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಡೈಲಿ ಬೆಳಗ್ಗೆ 1 ಗಂಟೆ ಕಾಲ ನಾನು ಆ ಥರ ಪ್ರಾರ್ಥನೆ ಮಾಡ್ತಾನೆ ಇರಬೇಕಾದ್ರೆ ಸೈನಸ್ ಪ್ರಾಬ್ಲಮ್ ಯಾವಾಗ ಸರಿ ಹೋಯ್ತಂತಾನೆ ಗೊತ್ತಿಲ್ಲ. ಬೆಳಗ್ಗೆ ನಾನು ಎಷ್ಟು ಗಂಟೆಗೆ ಎದ್ದು ಹೊರಗಡೆ ಬಂದ್ರೇನು ಸೈನಸ್ ಪ್ರಾಬ್ಲಮ್ ನನಗೆ ಸ್ವಲ್ಪನೂ ಇಲ್ಲ. 4 ಗಂಟೆಗೆ ಬಂದರು, 5 ಗಂಟೆಗೆ ಬಂದರು, ಎಷ್ಟೇ ಮಳೆ ಬಂದ್ರೂ ನನಗೆ ಸೈನಸ್ ಪ್ರಾಬ್ಲಮ್ ಇಲ್ಲ. 5 ಗಂಟೆಗೆ ಎದ್ದು ಮುಖ ತೊಳೆದ್ರು ಇಲ್ಲ ಸ್ನಾನ ಮಾಡಿದ್ರು ಆ ಸೈನಸ್ ಪ್ರಾಬ್ಲಮ್ ಪೂರ್ತಿ ಸರಿ ಹೋಯ್ತು. ಹೀಗಿರುವಾಗ 2023 ಜನವರಿಯಲ್ಲಿ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ನೋಡ್ತಿದ್ದೆ. ಆಗ ಮೋಹನ್ ಅಂಕಲ್ ಏನು ಹೇಳಿದ್ರು ಅಂದರೆ, ನೋವಿರೋ ಜಾಗದಲ್ಲಿ ಕೈ ಇಟ್ಟು ಪ್ರಾರ್ಥಿಸಿ ಅಂದರು.
ನಿಮಗೆ ಎಲ್ಲಿ ವೇದನೆ ಇದೆ, ನೋವಿದೆ, ಗೆಡ್ಡೆಗಳು ಇದೆ, ಆ ಸ್ಥಳದಲ್ಲಿ ನೀವು ನಿಮ್ಮ ಬಲಗೈಯನ್ನು ಇಟ್ಟುಕೊಳ್ಳಬೇಕು. ಇಲ್ಲ ನಿಮ್ಮ ಹೃದಯದಲ್ಲಿ ಕೈ ಇಟ್ಟುಕೊಂಡು ಯೇಸುವಿನ ನಾಮವನ್ನು ಹೇಳಬೇಕು. ಯೇಸುವೆ ನನ್ನನ್ನು ಮುಟ್ಟಿರಿ, ಯೇಸುವೆ ನನ್ನನ್ನು ಗುಣ ಮಾಡಿರಿ.
ಆಗ ನಾನು ಈ ಕೈ ಮೇಲೆ ಕೈ ಇಟ್ಕೊಂಡು, ಏಸಪ್ಪ ಈ ನೋವು ನನಗೆ ಪೂರ್ತಿ ಸರಿಯಾಗಬೇಕು ಏಸಪ್ಪ ಅಂತ ಕೈ ಇಟ್ಟು ಪ್ರಾರ್ಥನೆ ಮಾಡ್ತಿದ್ದೆ.
ಪ್ರಾರ್ಥಿಸಿ 3 ದಿನದಲ್ಲಿ ನನಗೆ ದೊಡ್ಡ ಅದ್ಭುತ ನಡೀತು. ಏನಂದರೆ ಈ ಊತ ಎಲ್ಲ ಪೂರ್ತಿ ಸರಿ ಹೋಯ್ತು. ಹೊರಗಡೆ ಕಾಣ್ತಿದ್ದಂಥ ಮೂಳೆ ಎಲ್ಲೋಯ್ತಂತಲೇ ಗೊತ್ತಿಲ್ಲ. ನೋವೆಲ್ಲ ಪೂರ್ತಿ ಸರಿ ಹೋಯ್ತು. ನನ್ನ ಕೈ ಈ ಥರ ಎಲ್ಲ ಅಮ್ಕಿ ನೋಡಿದೆ, ಸ್ವಲ್ಪನೂ ನೋವಿಲ್ಲ. ಈಗ ನಾನು ಮುಂಚೆ ಇದ್ದಂಗೆ ಎಲ್ಲ ಕೆಲಸಗಳನ್ನ ಮಾಡ್ತೀನಿ. ನೀರಿನ ಕೊಡ ಎತ್ತುತ್ತೀನಿ, ಪಾತ್ರೆಗಳನ್ನ ತೊಳಿತೀನಿ. ಈಗ ನನಗೆ ಕೈಯಿಂದ ಯಾವುದೇ ಸಮಸ್ಯೆ ಇಲ್ಲ, ಪೂರ್ತಿ ಸರಿ ಹೋಯ್ತು, ಎಲ್ಲ ಕೆಲಸ ಮಾಡ್ತೀನಿ. 15 ವರ್ಷ ಸೈನಸ್ ಸಮಸ್ಯೆಯಿಂದನೂ 4 ವರ್ಷದಿಂದ ಇದ್ದಂಥ ಮೂಳೆ ಸಮಸ್ಯೆಯಿಂದಲೂ ಬಿಡುಗಡೆ ಕೊಟ್ಟ ಯೇಸಪ್ಪನಿಗೆ ಕೋಟ್ಯಾನು ಕೋಟಿ ಸ್ತೋತ್ರ.